ಮಹಾ ಕುಂಭಮೇಳ ಈ ಒಂದು ಹೆಸರು ಹೇಳಿದ ಕೂಡಲೇ ನೆನಪಾಗುವುದು ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೀತಾ ಇರುವ ಮಹಾ ಕುಂಭಮೇಳ. ಯಾಕಂದರೆ ಇದು ಆರು ವರ್ಷಕ್ಕೊಮ್ಮೆ, ಹನ್ನೆರಡು ವರ್ಷಕ್ಕೊಮ್ಮೆ ಹಿಂಗೆ ನಡೆಯುವಂಥ ಕಾರ್ಯಕ್ರಮ. ಹೀಗೆ ಇದೇ ರೀ ಅದೇ ರೀತಿನ ಒಂದು ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಏಕೈಕ ಕಾರ್ಯಕ್ರಮ ಅಂತಂದರೆ ಮಹಾ ಕುಂಭಮೇಳ. ಈ ಒಂದು ಮಹಾ ಕುಂಭಮೇಳದಲ್ಲಿ ಎಲ್ಲರೂ ಒಂದು ಒಬ್ಬೊಬ್ಬರು ಈಗ ಒಂದು ಈ ಒಂದು ಅಲ್ಲೇನು ಭಾಗಿಯಾಗ್ತಿದ್ರು, ಅಲ್ಲೇನು ಕೆಲಸ ಮಾಡ್ಕೊತ ಇದ್ರು, ಎಲ್ಲರೂ ಅವರು ಹಿಟ್ ಆದವರು ಅದಾರ ಅವರು ಅಲ್ಲಿಂದ ಒಂದು ಪಬ್ಲಿಸಿಟಿ ತೊಗೊಂಡವರು ಅದಾರ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ನಟರಾಗಿರ್ಬೋದು, ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಎಲ್ಲರೂ ಬರುವಂಥ ಒಂದು ಕಾರ್ಯಕ್ರಮ, ಒಂದು ಬರುವಂಥ ಸನ್ನಿಧಿ ಅಂತಂದರೆ ಅದೇ ಮಹಾಕುಂಭಮೇಳದಲ್ಲಿ ಈ ಒಂದು ಸಾಧಾರಣ ವ್ಯಕ್ತಿ ಇಷ್ಟು ಮೇಲಕ್ಕೆ ಬರಬೇಕಪ್ಪ ಅಂತಂದರೆ ಏನು, ಅದೇ ಮಹಾಕುಂಭಮೇಳ. ಯಾಕಂದ್ರೆ ದೊಡ್ಡ ದೊಡ್ಡ ಸಾಧು ಸಾಧುಗಳು ಬರುವಂಥ ಪುಣ್ಯ ಸ್ನಾನ ಮಾಡಿ ಎಲ್ಲರೂ ಅಲ್ಲಿ ಒಂದು ಪುಣ್ಯ ಸ್ನಾನ ಮಾಡಿ ಅದೊಂದು ಕೃಪೆಗೆ ಪಾತ್ರರಾಗ್ತಾರೆ. ಎಲ್ಲರೂ ದೊಡ್ಡ ದೊಡ್ಡ ಎಲ್ಲರೂ ಬರ್ತಾರೆ ಅಲ್ಲಿ, ಒಬ್ಬೊಬ್ಬರು ಅಂತಲ್ಲ. ಯಾಕಂದ್ರೆ ಸಾಧುಗಳ ಒಂದು ಆಶೀರ್ವಾದ ಪಡ್ಕೊಳ್ಳೋಕ್ಕಾಗಿರ್ಬೋದು, ಮತ್ತು ಅಲ್ಲಿ ಬಂದು ಪುಣ್ಯ ಸ್ನಾನ ಮಾಡುವುದಾಗಿರ್ಬೋದು, ಎಲ್ಲರೂ ಬರುವಂಥ ಕಾರ್ಯಕ್ರಮ ಆಗಿರ್ತದೆ ಅದು. ಅಲ್ಲಿಂದ ಅಲ್ಲಿ ದೇವರ ಸನ್ನಿಧಿಯಲ್ಲಿ ಎಲ್ಲರೂ, ಯಾಕಂದ್ರೆ ನೋವಿನ ನೋವಿಂದಾಗಿರ್ಬೋದು, ಏನಾಗಿರ್ಬೋದು, ಎಲ್ಲ ಹೊರ ಹಾಕುವ ಮೂಲಕ ಎಲ್ಲರೂ ಮನೆ ಮಾತಾಗಿದ್ದಾರೆ ಅಂತ ಹೇಳಕತ್ತೀನಿ ನಾನು. ಈಗ ಮಹಾಕುಂಭಮೇಳದಲ್ಲಿ ಈಗ ಒಬ್ಬರು ಸಾಧಾರಣ ವ್ಯಕ್ತಿಯವರು ಇಷ್ಟು ಮೇಲಕ್ಕೆ ಬರಬೇಕಪ್ಪ ಅಂತಂದ್ರೆ ಯಾವ್ದು ಯಾ ಎದಕ್ಕೆ ಏನಪ್ಪ ಅಂತಂದರೆ ಅದೇ ಮಹಾಕುಂಭಮೇಳದಲ್ಲಿ ಎಲ್ಲರೂ ಒಬ್ಬೊಬ್ಬರು ಸ್ಟಾರ್ ಆದರೂ ಅದ ಅದಾರ ಅವರು. ಈಗ ಒಂದು ಸ್ಟಾರ್ ಪಟ್ಟಿಯಲ್ಲಿ ಯಾರು ಪಬ್ಲಿಸಿಟಿಯಲ್ಲಿ ಮುಂದದಾರಪ್ಪ ಅಂತಂದರೆ ಅವರೇ Monalisa Bosale. ಯಾಕಂದ್ರೆ ಈ ಒಂದು ಹೆಸರು ಹೇಳಿಕೊಳ್ಳೇನೆ ಯಾಕಂದ್ರೆ ಯಾಕಂದ್ರೆ ಸಾಧಾರಣ ವ್ಯಕ್ತಿಯವರು, ಸಾಧಾರಣ ಮಹಿಳೆ. ಯಾಕಂದ್ರೆ ಒಂದು ಒಬ್ಬರು ಹೆಣ್ಮಗಳು ಈ ನಮೂನೆ ಪಬ್ಲಿಸಿಟಿ ಆಗಬೇಕಪ್ಪ ಅಂತಂದ್ರೆ ಆ ಒಂದು ಮಹಾಕುಂಭಮೇಳದಲ್ಲಿ ಇವರು ಭಾಗಿಯಾಗ್ತಾರೆ. ಯಾಕೆ ಭಾಗಿ ಯಾಕೆ ಭಾಗಿಯಾಗ್ತಾರಪ್ಪ ಅಂತಂದರೆ ಒಂದು ರುದ್ರಾಕ್ಷಿ ಕೇವಲ ಒಂದು, ಯಾಕಂದ್ರೆ ಈ ರುದ್ರಾಕ್ಷಿ ಮಾರುವುದೇನು ಅದೇನು ಸಣ್ಣ ವಿಷಯ ಏನಲ್ಲ. ಯಾಕಂದ್ರೆ ಅದೊಂದು ಅದೊಂದು ಬಡವ್ರಿಗಂಕರು ಒಂದು ಅನ್ನ ಹಾಕುವಂಥ ಜಾಗ ಅಂತ ಹೇಳುತ್ತೆ, ಅನ್ನ ಹಾಕುವಂಥ ಉದ್ಯೋಗ ಅಂತ ಹೇಳುತ್ತೆ. ಯಾಕಂದ್ರೆ ರುದ್ರಾಕ್ಷಿ ಮಾಡುವುದು ಕೇವಲ ಅದು, ಯಾಕಂದ್ರೆ ಅದು ಎಲ್ಲರೂ ಕೊಳ್ಳಿ ಕೊಳ್ಳಿಗೆ ಹಾಕೊಂಡಿವಪ್ಪ ಅಂತಂದ್ರೆ, ಕೊಳ್ಳ ಕೊರಳಲ್ಲಿ ಹಾಕೊಂಡಿವಪ್ಪ ಅಂತಂದ್ರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ. ಈಗ ರುದ್ರಾಕ್ಷಿ ಮಾರುವ ಹೆಣ್ಣು ಮಗಳು ಒಬ್ಬಾಕೆ ಮಹಿಳೆ Monalisa Bosale ಅವರು ಈ ಒಂದು ಕುಂಭಮೇಳದಲ್ಲಿ ಭಾಗಿಯಾಗ್ತಿದ್ರು. ಅವರು ಅಲ್ಲಿ ಎಲ್ಲ ಪ್ರಯಾಗರಾಜ್ನಲ್ಲಿ ರುದ್ರಾಕ್ಷಿ ಮಾರುವ ಮೂಲಕ ಒಂದು ಒಂದು ಮುಖ ಆಗಿರ್ಬೋದು, ಕಣ್ಣಿನ ಸೆಳೆತ ಆಗಿರ್ಬೋದು, ಮನೆ ಮಾತಾಗಿದ್ರು. ಇಡೀ ನಮ್ಮ ಇಡೀ ಜಗತ್ತಿನಾದ್ಯಂತ ಎಲ್ಲ ಪರಿಚಯ ಆಗ್ಯಾರ ಅವರು. ಈಗ ಯಾಕೆ ಅವ್ರ ಅವ್ರ ಬಗ್ಗೆ ಮಾತಾಡಕತ್ತೀನಪ್ಪ ಅಂತಂದ್ರೆ, ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಸಾಧುಗಳಾಗಿರ್ಬೋದು, ಎಲ್ಲರೂ ಬರುವಂಥ ಜಾಗ ಪುಣ್ಯ ಕ್ಷೇತ್ರ ಅಂತಂದರೆ ಮಹಾಕುಂಭಮೇಳದಲ್ಲಿ ಅಂಕರೆ ಎಲ್ಲರೂ ಬರ್ತಾರೆ.
ಬರಲ್ಲ ಅಂತಲ್ಲ, ಎಲ್ಲರೂ ಬರಲೇಬೇಕಾದ್ರೆ ಅದೊಂದು ಅದೊಂದು ಪುಣ್ಯ ಕ್ಷೇತ್ರ ಅಂದ್ರೆ ಅಂದ್ರೆ ತಪ್ಪಾಗಲ್ಲ. ಅಷ್ಟು ಒಳ್ಳೆ ಜಾಗ ಅಂತ ಹೇಳಾಕತ್ತೀನಿ. ಎಲ್ಲರೂ ಬೇಕಾದ್ರೆ ಸಮಯ ಏನ್ರಿ ಇತ್ತಪ್ಪ ಅಂತ ದಯವಿಟ್ಟು ಎಲ್ಲರೂ ಹೋಗಲೇಬಾರ್ದಂಥ ಒಂದು ಜಾಗ ಐತೆ ಜಾಗ ಅಂತ ಹೇಳಕತ್ತೀನಿ ನಾನು. ಆದರೆ ಹೋದ್ರಂಗೆ ಸ್ವಲ್ಪ ಹುಷಾರಾಗಿ ಹೋಗಿ, ಯಾಕಂದ್ರೆ ಐವತ್ತು ಕಿಲೋಮೀಟ್ರ್ ಉದ್ದದ ಟ್ರಾಫಿಕ್ ಐತಿ ಈಗ. ಅಷ್ಟು ಟ್ರಾಫಿಕ್ ಇರುವಂಥ ಮಹಾಕುಂಭಮೇಳದಲ್ಲಿ ಯಾಕಂದರೆ ಇಷ್ಟು, ಯಾಕಂದರೆ ಒಮ್ಮೆ ನೋಡೋಕೆ ಸಿಗೋದು. ಯಾಕಂದ್ರೆ ನಮ್ಗೆ ಸಿಗಬೇಕಪ್ಪ ಅಂತಂದ್ರೆ ಒಂದು ನೂರ ಒಂದು ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಆಗುವಂಥ ಮಹಾಕುಂಭಮೇಳದಲ್ಲಿ ನೋಡಬೇಕಪ್ಪ ಅಂತಂದ್ರೆ ಒಮ್ಮೆ ಸಿಗೋದು ನಮಗೆ ಅಂತ ಹೇಳ್ತೀನಿ. ಯಾರೂ ಮಿಸ್ ಮಾಡದೆ ಆರಾಮ್ಸಿರಿ ಹೋಗಿ, ಕ್ಷೇಮವಾಗಿ ಹೋಗಿ, ಆರಾಮ್ಸಿರಿ ಒಳ್ಳೆ ಸೌಖ್ಯದಿಂದ ಬರ್ರಿ ಅಂತೇಳಿ ಎಲ್ಲರೂ ಬ ಕೇಳ್ಕೊ ಆ ದೇವರಲ್ಲಿ ಕೇಳ್ಕೊತೀನಿ ಅಂತ ಹೇಳಕತ್ತೀನಿ ನಾನು. ಈಗ ಮಹಾಕುಂಭಮೇಳದಲ್ಲಿ ಯಾಕಂದರೆ ಈ ಒಂದು ಮೊನಾಲಿಸ ಮೊನಾಲಿಸ ಅವರು ಈ ಒಂದು ಪಬ್ಲಿಸಿಟಿ ಆಗಬೇಕಪ್ಪ ಅಂತಂದ್ರೆ ರುದ್ರಾಕ್ಷಿ ಮಾರುವ ಮೂಲಕ ಅಂಕರೆ ಎಲ್ಲರೂ ಮನೆ ಮಾತಾಗ್ಯಾರ ಅವರು. ಈ ಒಂದು ಇವ್ರ ಬಗ್ಗೆ ಯಾಕೆ ಮಾತಾಡಕತ್ತೀನಿ ಅಂತೇಳಿ ಎಲ್ಲ ಗೊಂದಲ ಇರ್ಬೋದು, ತಲೆ ಕೆಡಿಸ್ಕೊಂಡಿರ್ಬೋದು. ಹೌದು ಸರ್, ಈಗ ಇವು ಮೊನಾಲಿಸ ಅವರು ಈ ಒಂದು ಬಾಲಿವುಡ್ನಲ್ಲಿ ಬಾಲಿವುಡ್ನಲ್ಲಿ ಒಂದು ಆಫರ್ ಸಿಕ್ಕತ್ತೆ ಅವರಿಗೆ ಒಂದು ಸಿನಿಮಾದಲ್ಲಿ. ಇವರ ಯಾಕಂದರೆ ಇವರು ಡೈರೆಕ್ಟರ್ ಯಾರಪ್ಪ ಹೇಳ್ಬಿಡ್ತೀನಿ, ಸನೋಜ್ ಮಿಶ್ರಾ ಅವರು. ನಮ್ಮ ಬಾಲಿವುಡ್ ನಿರ್ದೇಶಕರಾದಂಥ ಸನೋಜ್ ಮಿಶ್ರಾ ಅವರು ಈ ಒಂದು ಮೊನಾಲಿಸಾ ಭೋಸ್ಲೆ ಅವರಿಗೆ ಈ ಒಂದು ಸಿನಿಮಾಗೆ ಮುಂದಿನ ಸಿನಿಮಾದಲ್ಲಿ ಮುಂದಿನ ಸಿನಿಮಾದಲ್ಲಿ ಅವರು ಒಂದು ಚಾನ್ಸ್ ಕೊಟ್ಟರೆ ಆದಷ್ಟು ಬೇಗ ಒಂದು ಸಿನಿಮಾ ತೆರೆಗೆ ಬರಲಿ, ಆದಷ್ಟು ಆದಷ್ಟು ಬೇಗ ಈ ಒಂದು ಸಿನಿಮಾ ಕಂಪ್ಲೀಟ್ ಆಗಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊತೀನಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಲಘು ಮುಗಿತಪ್ಪ ಅಂತಂದ್ರೆ ನಾವು ನೀವು ನೋಡೋಣ ನೋಡೋಣ ಅಂತೇಳಿ. ಯಾಕಂದ್ರೆ ಯಾವ ರೀತಿ ಕ್ರೇಜ್ ಹುಟ್ಟಾಕ್ತು, ಯಾವ ರೀತಿ ಒಂದು ಈ ಒಂದು ಮಹಾಕುಂಭಮೇಳದಲ್ಲಿ ಅಂಕರೆ ಎಲ್ಲರೂ ಪಬ್ಲಿಸಿಟಿ ಆದವರು ಅಂಕರೆ ಸಿಕ್ಕಾಪಟ್ಟೆ ಅದಾರ. ಅದರಲ್ಲಿ ಬೆಳಕಿಗೆ ಬಂದವರು ಅಂತಂದ್ರೆ ಇವರು ಮೊನಾಲಿಸಾ ಅವರು ಅಂಕರೆ ಹೇಳ್ತೀನಿ ನಾನು. ಅಷ್ಟು ಪಬ್ಲಿಸಿಟಿ ಸಿಕ್ಕಾಪಟ್ಟೆ ಜಾಲತಾಣಗಳಲ್ಲಿ ಅಂಕರೆ ಸಿಕ್ಕಾಪಟ್ಟೆ ಎಲ್ಲಿ ನೋಡಿದ್ರು ಮೊನಾಲಿಸಾ ಮೊನಾಲಿಸಾ ಮೊನಾಲಿಸಾ. ಇಷ್ಟು ಏನು ರೀ ಒಂದೇ ರಾತ್ರಿಯಲ್ಲಿ ಸ್ಟಾರ್ ಆಗೋದೇನು ಹಗರಿಲ್ಲ ಸರ. ಯಾಕೆ ಒಂದೇ ರೀತಿ ಒಂದು ಏನೋ ಒಂದೇ ರೀತಿಗೆ ಒಮ್ಮೆ ಒಂದು ಒಂದು ಏನರ ಈ ತಪ್ಪು ಕೆಲಸ ಮಾಡಿದಪ್ಪ ಅಂತಂದ್ರೆ ಹೆಸರು ಕೆಡಿಸ್ಕೊಂಡಪ್ಪ ಅಂದ್ರೆ ಅದು ಕೊನೆ ತನಕ ಇರ್ತೈತಿ. ಯಾಕಂದ್ರೆ ಒಂದು ಒಳ್ಳೇದು ಮಾಡಬೇಕಪ್ಪ ಅಂತಂದ್ರೆ ಎಷ್ಟೋ ಸಾವಿರಾರು ವರ್ಷಾನುಗಟ್ಲೆ ಆಗಿರ್ಬೋದು, ಒಂದು ಒಂದು ಸಾವಿರಾರು ದಿನ ಆಗಿರ್ಬೋದು, ಹತ್ತತ್ತು ವರ್ಷಗಟ್ಟಲೆ ಹೊಕ್ಕತ್ತೆ ಅದು ಒಳ್ಳೆ ಕೆಲಸ ಮಾಡಬೇಕಪ್ಪ ಅಂತಂದ್ರೆ. ಅಷ್ಟು ಒಳ್ಳೆ ಕೆಲಸ ಮಾಡಿದರು ಅಥವಾ ಯಾಕಂದ್ರೆ ಅದು ಮಾತಾಡಬೇಡ, ಅಷ್ಟು ಒಳ್ಳೆ ಕೆಲಸ ಮಾಡಿದರು ಪುಣ್ಯದ ಕೆಲಸ ಮಾಡ್ಬೇಕಂತ ಹೇಳಕತ್ತೀನಿ ನಾನು. ಇಷ್ಟಂತ ಹೇಳಕತ್ತೀನಿ ನಾನು. ಈಗ ಮಹಾಕುಂಭಮೇಳದಲ್ಲಿ ಅಂಕರ ಇವರು ಪಬ್ಲಿಸಿಟಿ ಆದಂಥ ಹೆಸರಿಗೆ ಟ್ರೆಂಡಿಂಗ್ನಲ್ಲಿ ಒಂದನೇದಪ್ಪ ಅಂತಂದ್ರೆ ಯಾರಪ್ಪ ಅಂತಂದರೆ ಅವರೇ ಮೊನಾಲಿಸಾ ಅವರು. ಈ ಒಂದು ಇವರಿಗೆ ನಮ್ಮ ಸನೋಜ್ ಮಿಶ್ರಾ ಅವರು ಮುಂದಿನ ಸಿನಿಮಾದಲ್ಲಿ ಚಾನ್ಸ್ ಕೊಟ್ರೆ ಆದಷ್ಟು ಬೇಗ ಈ ಒಂದು ಸಿನಿಮಾ ಅಂಕರ್ ತೆರೆಗೆ ಬರಲಿ, ಸಿನಿಮಾ ಕಂಪ್ಲೀಟ್ ಆಗಲಿ ಅಂತ ಹೇಳಕತ್ತೀನಿ ನಾನು. ಇನ್ನೂ ಹೆಚ್ಚೆಚ್ಚಿಗೆ ಅವರಿಗೆ ಸಿನಿಮಾ ಆಫರ್ ಬರಲಿ. ಯಾಕಂದ್ರೆ ಅವ್ರ ಪಾಪ, ಯಾಕಂದ್ರೆ ಅವ್ರು ರುದ್ರಾಕ್ಷಿ ಮಾಡ್ದಂಥ ಮಾರಿದಂಥ ಮಹಿಳೆ, ಯಾಕಂದ್ರೆ ರುದ್ರಾಕ್ಷಿ, ಯಾಕಂದ್ರೆ ಆ ಮಹಾಕುಂಭಮೇಳದಲ್ಲಿ ಅಂಕರ್ ರುದ್ರಾಕ್ಷಿನೇ ಕೈ ಹಿಡಿತಂದ್ರೆ ತಪ್ಪ ಕೈ ಹಿಡಿದತ್ತಂತಂದ್ರೆ ತಪ್ಪಾಗಲಾರ್ದು. ಎಲ್ಲ ದೇವ್ರ ಮಹಿಮೆ ಅಂತ ಹೇಳ್ತೀನಿ. ಮಹಾಕುಂಭಮೇಳದಲ್ಲಿ ಅಂಕರ್ ಇವ್ರು ಇವ್ರಿಗೆ ಒಳ್ಳೇದು ಆಗೈತಿ ಅಂತ ನಾನು ಅನ್ಕೊಂಡಿನಿ. ಒಳ್ಳೇದು ಆಗಲಿ, ಇನ್ನೂ ಹೆಚ್ಚೆಚ್ಚಿಗೆ ಒಳ್ಳೇದಾಗಲಿ ಅಂತೇಳಿ ಎಲ್ಲರೂ ಕೇಳ್ಕೊತೀನಿ. ಓಕೆ ಸರ್, ಮಹಾಕುಂಭಮೇಳದಲ್ಲಿ ಎಲ್ಲರೂ ಹೋದಂಥ ಎಲ್ಲರಿಗೂ ನಾನು ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಹೋಗುವಂಥ ನಮ್ಮ ಎಲ್ಲರೂ ಸಿಗಲ್ಲ, ಎಲ್ಲರೂ ಸಿಗಲ್ಲ. ಆದರೂ ಹೋಗಿರ ಅಂತ ಹೋಗಿರ ಅಂತಂದ್ಮೇಲೆ ಎಲ್ಲರೂ ಪುಣ್ಯವಂತರು ಅಂತ ಹೇಳ್ತೀನಿ. ಓಕೆ ಸರ್, ಇಷ್ಟು ಹಂಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾ ಏನಾರ ತಪ್ಪು ಮಾತಾಡಿದ್ರೆ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬರ್ತೀನಿ ಸರ್.